ಹರಿಹರ ನಗರದಲ್ಲಿ ವಿಶ್ವ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ದಕ್ಷಿಣ ಏಷ್ಯಾ ನಾಗರಿಕ ಅಧಿಕಾರ ರಕ್ಷಣಾ ಫೆಡರೇಷನ್ ಇವರ ಸಹಯೋಗದೊಂದಿಗೆ ಇಂದು ಹರಿಹರ ನಗರದ ಸಭೆ ಮುಂಭಾಗದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಹರಿಹರ ನಗರಸಭೆ ಅಧ್ಯಕ್ಷರ ಶ್ರೀಮತಿ ಕವಿತಾ ಮಾರುತಿ ಬೇಡರ್ ಅವರಿಗೆ ಮನವಿ ಸಲ್ಲಿಸಲಾಯಿತು.
ಇನ್ಸ್ಪೆಕ್ಟರ್ಗೂ ಗೊತ್ತಿರತಕ್ಕಂಥ ವಿಚಾರಗಳು.
ಹರಿಹರ ನಗರದ ಪ್ರಥಮ ಪ್ರಜೆಗಳಾಗಿರ್ತಕ್ಕಂಥ ಶ್ರೀಮತಿ ಕವಿತಾ ಬೇಡ್ರ ಅವರಿಗೆ ಊರಿನ ಸ್ವಚ್ಛತೆ ಕಾಪಾಡ್ಲಿಕ್ಕೆ ಏನ್ ಕ್ರಮಗಳನ್ನ ತಗೋಬೇಕು? ಯಾಕಂದ್ರೆ ಈಗ ಡೆಂಗ್ಯೂ ಪ್ರಕರಣಗಳು ಕೂಡ ದಾವಣಗೆರೆ ಜಿಲ್ಲಾದ್ಯಂತ ಹೆಚ್ಚಿನ ಪ್ರಕರಣಗಳು ವರದಿ ಆಗ್ತದವೆ. ಅದೇ ರೀತಿಯಾಗಿ ಕೂಡ ಹರಿಹರದಲ್ಲೂ ಕೂಡ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗಿ ಜನಗಳು ಆರೋಗ್ಯದ ದೃಷ್ಟಿಯಲ್ಲಿ ಯಾವುದೇ ರೀತಿಯಾದಂತ ದುಷ್ಪರಿಣಾಮಗಳನ್ನ ಎದುರಿಸಬಾರದು ಅನ್ನೋ ಉದ್ದೇಶದಿಂದ, ಸದುದ್ದೇಶದಿಂದ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಇವತ್ತು ಹರಿಹರ ನಗರದಲ್ಲಿ ಆರೋಗ್ಯ ಇಲಾಖೆಯಿಂದ ಚರಂಡಿಗಳನ್ನ ಸ್ವಚ್ಛ ಮಾಡೋದ್ರ ಮುಖಾಂತರ ಮತ್ತು DDT powder ಹಾಗೂ ಫಿನಾಯಿಲ್ ಗಳನ್ನ ಸಿಂಪಡಿಸೋದ್ರ ಮುಖಾಂತರ ಈ ಡೆಂಗ್ಯೂ ಸೊಳ್ಳೆಗಳನ್ನ ನಾಶಪಡಿಸೋದ್ರ ಮುಖಾಂತರ ನಗರದಲ್ಲಿ ಸೊಳ್ಳೆಗಳ ಸಂತತಿ ಹೆಚ್ಚಾಗದಂಗೆ ಈ ಹಿಂದೆ ಏನು ಫಾಗಿಂಗ್ ಮಾಡ್ತಾ ಒಂದು ಸೊಳ್ಳೆಗಳನ್ನ ನಿರ್ಮೂಲನೆ ಮಾಡೋದಕ್ಕೆ ಕ್ರಮ ತಗೊಂಡಿದ್ರು. ಅದೇ ರೀತಿಯಾದಂತ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಂಡು ಜನಗಳಿಗೆ ಸ್ವಚ್ಛತೆಯನ್ನ ಕೊಡೋದ್ರ ಮೂಲಕ ಅವರ ಆರೋಗ್ಯವನ್ನ ಕಾಪಾಡಬೇಕು ಅಂತಂದೇಳಿ ಈ ಮೂಲಕ ಮನವಿಯನ್ನ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಮಾಡ್ಕೊಂಡಿದ್ದೀವಿ. ಅದರ ನೇತೃತ್ವವನ್ನ ನಮ್ಮ ನಾಗರಾಜ್ ಭಂಡಾರಿ ಅವರು, ಪ್ರವೀಣ್ ರವರು, ರಾಹುಲ್ ಮೇರೋಡೆ ಅವರು, ನಿತಿನ್ ಮೇರೋಡೆ ಅವರೆಲ್ಲರೂ ಕೂಡ ಇನ್ನಿತರ ಎಲ್ಲ ನಮ್ಮ ನಗರಸಭಾ ಸದಸ್ಯರುಗಳಾಗಿರ್ತಕ್ಕಂಥ, ಮಾಜಿ ಸದಸ್ಯರಾಗಿರ್ತಕ್ಕಂಥ BN Ramesh ರವರು ಈ ಎಲ್ಲಾ ಒಂದು ನೇತೃತ್ವದಲ್ಲಿ ಒಂದು ಮನವಿಯನ್ನ ಇವತ್ತು ಕೊಟ್ಟಿದ್ದೀವಿ. ಕೂಡಲೇ ಅಧಿಕಾರಿಗಳು ಯಾವುದೇ ರೀತಿಯಾದಂತ ನಿರ್ಲಕ್ಷ್ಯ ತೋರದೆ ಕೂಡಲೇ ನಾವು ಕೊಟ್ಟಿರಂತ ಮನವಿಗೆ ಸ್ಪಂದಿಸಿ ಅವರು ಕ್ರಮ ತಗೊಂಡು ಸ್ವಚ್ಛತೆ ಕಡೆಗೆ ಗಮನ ಕೊಡದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಉಗ್ರವಾದ ಹೋರಾಟವನ್ನ ಈ ನಗರಸಭೆಯನ್ನ ಮುತ್ತಿಗೆ ಹಾಕೋದ್ರ ಮೂಲಕ ನಾವು ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಗರಸಭಾ ಅಧಿಕಾರಿಗಳಿಗೆ ಈ ಮೂಲಕ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ.
ಹರಿಹರ ನಗರದಲ್ಲಿ ಏನು ತೊಂದರೆಗಳಿದಾವು, ನಮ್ಮ ಹರಿಹರ ನಗರಸಭೆಯ ಮಾಜಿ ಸದಸ್ಯರಾದಂತ ಹಾಗೂ ಕಾಂಗ್ರೆಸ್ನ ಮುಖಂಡರಾದಂತ ನಮ್ಮೆಲ್ಲರ ಆತ್ಮೀಯರಾದಂತ ಅಣ್ಣಪ್ಪಣ್ಣ ಅವರು ಏನೇನು ವಿಚಾರ, ಏನೇನು ಇಲ್ಲಿ ಅಹಿತಕರ ವಿಷಯಗಳಿದಾವು ಎಲ್ಲ ಹೇಳಿದ್ದಾರೆ. ಈಗ ನಾವು ಅದಕ್ಕೆ ಅಡಿಷನಲ್ ಆಗಿ ಹೇಳ್ಬೇಕಂದ್ರೆ ಬೇಸಿಗೆಗಾಲ ಸ್ಟಾರ್ಟ್ ಆಗಿದೆ, ನೀರ್ ಅಲ್ಲಲ್ಲಿ ನಿಲ್ತಾ ಇದಾವು. ದಯವಿಟ್ಟು ನೀರ್ನ ಏನು ಊರಿಗೆ ಸರಬರಾಜು ಮಾಡೋದಿದೆ, ಬಹಳ ಕ್ಲೀನ್ ಆಗಿ ಫಿಲ್ಟರ್ ಮಾಡಿ ಅದನ್ನ ಸರಬರಾಜು ಮಾಡ್ಬೇಕಾಗಿ ಕೇಳ್ಕೊಳ್ತೀವಿ. ಅದೇ ರೀತಿ ಹರಿಹರ ನಗರಸಭೆಯಲ್ಲಿ ಏನ್ ಚರಂಡಿಗಳಿದಾವ, ಬಹಳಷ್ಟು ಚರಂಡಿಗಳು, ದೊಡ್ಡ ದೊಡ್ಡ ಚರಂಡಿ, ರಾಜಕಾಲುವೆ ಅಂತ ಏನ್ ಹೇಳ್ತೀವಿ, ಎಲ್ಲಾ ಕಡೆ ಅಲ್ಲಲ್ಲಿ ಕಸ ಕಟ್ಟಿ ಆಲ್ಮೋಸ್ಟ್ ಎಲ್ಲಾ ನೀರು ಅಲ್ಲೇ ನಿಂತಿದಾವು. ದಯವಿಟ್ಟು ಅದನ್ನ ಇಲ್ಲಿಯ ಹೆಲ್ತ್ ಇನ್ಸ್ಪೆಕ್ಟರ್ ಹಾಗೂ ಇಲ್ಲಿ ಅಧಿಕಾರಿಗಳು ಅದ್ರ ಬಗ್ಗೆ ಗಮನ ಹರಿಸಿ ಕ್ಲೀನ್ ಮಾಡಿ ಯಾವುದೇ ರೀತಿ ಜನರಿಗೆ ತೊಂದರೆ ಆಗದೆ ರೀತಿ ಕ್ರಮಗಳನ್ನು ತಗೋಬೇಕಾಗಿ ನಾನು ರಿಕ್ವೆಸ್ಟ್ ಮಾಡ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲಾ ಸಂಘಟನೆ ಎಲ್ಲಾ ಪದಾಧಿಕಾರಿಗಳಿಗೂ ಹಾಗೂ ಪತ್ರಕರ್ತ ಇಲ್ಲಿಗೆ ಆಗಮಿಸಿರುವಂತ ಪತ್ರಕರ್ತ ಮಿತ್ರರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.
ಸರ್, ಹರಿಹರ ರೋಡ್ ಬಗ್ಗೆ ಸರ್.
ಹರಿಹರ ರೋಡ್ ಬಗ್ಗೆ ಅಲ್ಲ, ಇದು ಹರಿಹರ ರೋಡ್ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೂ ಗೊತ್ತಿದೆ, ಲಾಸ್ಟ್ 10-15 ವರ್ಷದಿಂದ ಏನು ಕೆಲಸ ಆಗಿಲ್ಲ.
ಏರಿಯಾಗಳು ರೋಡು.
ಲಾಸ್ಟ್ ಇಲ್ಲಿ ರೋಡ್ ಆಗಿದ್ದು ಈಗ 2 MLAಗಳು ಹಿಂದ ಆದಾಗ ಏನಾಗಿದ್ದು ಅದು ಬಿಟ್ರೆ ಈಗ ಸದ್ಯಕ್ಕೆ ಯಾವುದೇ ರೀತಿ ರೋಡ್ಗಳಾಗ್ಲಿ ಯಾವುದೇ ವ್ಯವಸ್ಥೆಗಳು ಸರಿ ಆಗ್ತಾ ಇಲ್ಲ. ಇಲ್ಲಿ ಎಲ್ಲರಿಗೂ ತಮ್ಮ ಸ್ವಂತ ಅಭಿವೃದ್ಧಿ ಬಗ್ಗೆ ಅತಿ ಹೆಚ್ಚು ಗಮನ ಇದೆ ಹೊರತು ಊರಿನ ಕಾಳಜಿ ಬಹಳ ಕಮ್ಮಿ ಇದೆ.
ಅಣ್ಣ ನಮಸ್ಕಾರ ಅಣ್ಣ.
ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೇನು ಇನ್ನ ಕೆಲವು ತಿಂಗಳಲ್ಲಿ ಹರಿಹರ ನಗರಸಭೆ ಎಲೆಕ್ಷನ್ ಬರ್ತಾ ಇದೆ.
ಈಗ ಇಲ್ಲಿ ಮುನ್ಸಿಪಾಲ್ಟಿ ಯಾರೋ ಒಬ್ರು ಪ್ರತಿಭಟನೆ ಮಾಡಾಕ್ತಿದ್ರು.
ಹರಿಹರ ನಗರಸಭೆ ಎಲೆಕ್ಷನ್ ಬಂದಾಗ ದಯವಿಟ್ಟು ಈ ಸಲ ಎಲೆಕ್ಷನ್ ವೋಟ್ ಹಾಕುವಂತ ಎಲ್ಲರೂ ಯೋಚನೆ ಮಾಡಿ ವೋಟ್ ಹಾಕ್ರಿ. ಯಾವುದೇ ಒಂದು ಆಸೆ ಅಮಿಷಗಳಿಗೆ ಬಲಿ ಆಗದೆ, ಯಾವುದೇ ರೀತಿಯ ದುಡ್ಡಿನ ಆಸೆಗೆ ಬಲಿ ಆಗದೆ, ನಿಮ್ಮ ವಾರ್ಡ್ ಯಾರು ನೀವು ಗೆದ್ ಬಂದ್ರೆ ನಿಮ್ ವಾರ್ಡ್ ನ ಚೆನ್ನಾಗ್ ನೋಡ್ಕೊಂತಾರೆ. ಯಾರು ಗೆದ್ ಬಂದ್ರೆ ನಿಮಗೆ ನಗರಸಭೆ ಅಥವಾ ತಾಲೂಕ್ ಆಫೀಸಿಗೆ ಸುಮ್ ಸುಮ್ನೆ ಓಡಾಡ್ಲಿಕ್ಕೆ ಅವಕಾಶ ಮಾಡ್ಕೊಡಲ್ಲ ಅಂತ ಒಳ್ಳೆ ವ್ಯಕ್ತಿ, ಸೂಕ್ತವಾದ ವ್ಯಕ್ತಿನ ನೋಡಿ ವೋಟ್ ಮಾಡಿ. ಆಸೆ ಅಂಶಗಳಿಗೆ ದಯವಿಟ್ಟು ಬಲಿ ಆಗ್ಬೇಡಿ. ಇದು ನಮ್ಮ ಹರಿಹರ ಹಿಂದುಳಿಲಿಕ್ಕೆ ಕಾರಣನೇ ಅದು. ಪ್ರತಿ ಸಲ ಆಸೆ ಅಂಶಗಳಿಗೆ ನೀವು ಬಲಿಯಾಗಿ ನಮ್ಮ ಹರಿಹರನ್ ಇಷ್ಟೊಂದು ಪಕ್ಕದಲ್ಲಿ ದಾವಣಗೆರೆ ಇದೆ, ದಾವಣಗೆರೆನ ಹೈಟೆಕ್ ಸಿಟಿ ಅಂತಾರೆ. ಪಕ್ಕದಲ್ಲಿ ಇರುವಂತ ನಮ್ಮ ಹರಿಹರ ಯಾಕೆ ಇಷ್ಟೊಂದು ಹಿಂದುಳಿದಿದೆ? ಒಂದ್ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಒಂದ್ ಮೆಡಿಕಲ್ ಕಾಲೇಜ್ ಇಲ್ಲ, ಒಂದು ನರ್ಸಿಂಗ್ ಕಾಲೇಜ್ ಇಲ್ಲ, ಒಂದು ಆಯುರ್ವೇದಿಕ್ ಕಾಲೇಜ್ ಇಲ್ಲ. ಯಾಕೆ ಇಷ್ಟೊಂದು? ನೀವೇ ಯೋಚನೆ ಮಾಡಿ ವೈಯಕ್ತಿಕ ಮನೇಲಿ ಕುಂತಾಗ ನಿಮ್ಮ ನಿಮ್ಮ ಭವಿಷ್ಯಕ್ಕೋಸ್ಕರ, ನಾಳೆ ನಿಮ್ಮ ಮಕ್ಳಿನ ಭವಿಷ್ಯಕ್ಕೋಸ್ಕರ ದಯವಿಟ್ಟು ತಾವು ಯಾವುದೇ ರೀತಿಯ ಅಂಶಗಳಿಗೆ ಬಲಿಯಾಗದೆ ಯೋಚನೆ ಮಾಡಿ ಒಳ್ಳೆ ವ್ಯಕ್ತಿನ ಆರ್ಸ್ ತರ್ಬೇಕಾಗಿ ನಾನು ಕೇಳ್ಕೊಳ್ತೀನಿ. ಧನ್ಯವಾದ.
ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ.